ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ಬೆಳ್ಳಂಬೆಳಗ್ಗೆ ಸರ್ಕಾರಕ್ಕೆ ಬಹುದೊಡ್ಡ ಆಘಾತವನ್ನೇ ಕೊಟ್ಟಿದೆ ಇಡಿ. ಇಡಿ ಹಾಗಾದ್ರೆ ಕಾಂಗ್ರೆಸ್ನ ಈ ಜನಪ್ರತಿನಿಧಿಗಳನ್ನ ವಶಕ್ಕೆ ಪಡೆಯಲಿದೆಯಾ, ಅರೆಸ್ಟ್ ಮಾಡಲಿದೆಯಾ ಅನ್ನೋ ತನಕ ಒಂದಿಷ್ಟು ಮಹತ್ವದ ಬೆಳವಣಿಗೆಗಳಾಗ್ತಿರೋದು. ಆ ಡೈರಿಯಲ್ಲಿರುವಂತಹ ಸೀಕ್ರೆಟ್, ಚೀಟಿಯಲ್ಲಿರುವಂತಹ ಸಾಕ್ಷಿ ಯಾರ್ಯಾರ ಕುತ್ತಿಗೆಗೆ ಬರ್ತಾ ಇದೆ. Siddaramaiah ನವ್ರಿಗೂ ಕೂಡ ಇದು ಬಿಸಿ ತಟ್ಟಿಸ್ತಾ ಇದೆಯಾ? ಬಹುದೊಡ್ಡ ಬೆಳವಣಿಗೆಯೊಂದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಹಳೆ ಕೇಸು, ಆದ್ರೆ ಹೊಸ ಬೆಳವಣಿಗೆ. Valmiki ನಿಗಮದ ಕೇಸ್ ಕಂಪ್ಲೀಟ್ ಅಪ್ಡೇಟ್ಸ್ನ ನಿಮ್ಮ ಮುಂದೆ ಇಟ್ಕೊಂಡು ಬಂದಿದ್ವಿ. ಸದ್ಯಕ್ಕದ್ರ ಸುದ್ದಿ ಇರಲಿಲ್ಲ, ಯಾಕಂದ್ರೆ ಚಾರ್ಜ್ ಶೀಟ್ ತನಕ ಹೋಯ್ತು ಇಡಿ. ಒಂದ್ ಕಡೆ ಇಲ್ಲಿ SIT ಅವರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಕ್ಲೀನ್ ಚಿಟ್ಟೆ ಕೊಟ್ಟು ಬಿಟ್ರು. ಅಂದ್ರೆ ಅವರು ರಾಜಕಾರಣಿಗಳದ್ದೇನೂ ಇಲ್ಲ ಅನ್ನೋ ರೀತಿಯಲ್ಲಿ ಹೊಸ ಆಯಾಮ ಕೊಟ್ರೆ, ಇಡಿ ಮಾತ್ರ ಅದಕ್ಕೆ ತದ್ವಿರುದ್ಧವಾಗಿ ಇಲ್ಲಿ ಕಂಪ್ಲೀಟ್ ಆಗಿ ರಾಜಕಾರಣಿಗಳು ಏನು ಮಾಡಿದ್ದಾರೆ ಅನ್ನೋದನ್ನೆಲ್ಲ ತೆರೆದಿಟ್ಟಿತ್ತು. Pin to pin details court ಮುಂದೆ ಇಟ್ಟಿದ್ದೇನೇನು ಅನ್ನೋದೆಲ್ಲ ಹೊರಗಡೆ ಬಂದಿತ್ತು. ಯಾವ್ಯಾವ ಊರಿಗೆ ಎಷ್ಟೆಷ್ಟು ಹಂಚಲಾಗಿದೆ, ಲೋಕಸಭೆ ಎಲೆಕ್ಷನ್ಗೆ Valmiki ನಿಗಮದ ದುಡ್ಡು ಕೋಟಿ ಕೋಟಿ ಬಳಕೆಯಾಗಿದೆ, ಬರೀ ಬಳ್ಳಾರಿ ಅಲ್ಲ ಬೆಂಗಳೂರು ಮತ್ತು ಆಂಧ್ರ ಕಡೆಗೂ ಹೋಗಿದೆ ಅನ್ನೋದೆಲ್ಲ ಕೇಳಿಬಂದಿತ್ತಲ್ವಾ. ಈಗ ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದ ಭಾಗ ಓಪನ್ ಆಗಿರೋದು. ದಾಳಿಯಾಗಿದೆ ಬೆಳ್ಳಂ ಬೆಳಗ್ಗೆ, ನಸುಕಿನ ಜಾವವೇ ಇಡಿ ನುಗ್ಗಿದೆ ಕಾಂಗ್ರೆಸ್ ಶಾಸಕರ ಮನೆಗಳಿಗೆ ಮತ್ತು ಸಂಸದರ ಮನೆಗಳಿಗೆ. ನಾಗೇಂದ್ರ ಅವ್ರಿಗೆ, kampli ಶಾಸಕರಿಗೆ, ಕೂಡ್ಲಿಗಿ ಶಾಸಕರಿಗೆ ಎಲ್ಲರಿಗೂ ಶಾಕ್. ಈಗ ಬಳ್ಳಾರಿ ಜಿಲ್ಲೆಯ ಶಾಸಕರು ಸಂಸದರು, ಯಾಕೆ ಎಲ್ಲ ಶಾಸಕರು ಅಂತ ಕೇಳಿದ್ರೆ ಬಳ್ಳಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಳಕೆಯಾಗಿದೆ ಒಂದೊಂದು ಬೂತು, ಒಂದೊಂದು ಕ್ಷೇತ್ರ, ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೂ ಕೂಡ ಎಲ್ಲಾ ಕಡೆ ದುಡ್ಡು ಹೋಗಿರೋದ್ರ ಬಗ್ಗೆ ಇಡಿಗೆ ಸಾಕ್ಷಿ ಸಿಕ್ಕಿರೋದು ಆಗ ಬೆಳಕಿಗೆ ಬಂದಿತ್ತು. ಈಗ ನೋಡಿ, ಎಲ್ಲಾ ಶಾಸಕರು ಸಂಸದರ ನಿವಾಸದ ಮೇಲೆ ದಾಳಿ ಮಾಡಿ ಶಾಸಕರನ್ನ ಕೂರಿಸ್ಕೊಂಡು ಪ್ರಶ್ನೆ ಮಾಡ್ತಿದೆ. ಒಬ್ಬೊಬ್ಬರು MLAಗೆ 28 ಪ್ರಶ್ನೆ ಕೇಳಿ ಗ್ರಿಲ್ ಮಾಡ್ತಿರೋದು ಇಡಿ. ಬಳ್ಳಾರಿ ನಗರದ ನೆಹರು ಕಾಲೋನಿಯಲ್ಲಿರುವಂತಹ ಶಾಸಕ ನಾರಾ ಭಾರತ್ ರೆಡ್ಡಿ ನಿವಾಸದ ಮೇಲೆ ದಾಳಿಯಾಗಿದೆ. ಮತ್ತು kampli ಶಾಸಕ JN Ganesh ಮನೆ ಮೇಲೆ ದಾಳಿಯಾಗಿದೆ. ಸಂಸದ ಇ ತುಕಾರಾಮ್ ನಿವಾಸದ ಮೇಲೆ ಕೂಡ ದಾಳಿಯಾಗಿದೆ. ಕುರುಗೋಡು ಪಟ್ಟಣದ ಶಾಸಕ JN Ganesh ನಿವಾಸದ ಮೇಲೆ ದಾಳಿಯಾಗಿದೆ. ಸಂಡೂರು ಪಟ್ಟಣದಲ್ಲಿರುವಂತಹ ಸಂಸದ ಇ ತುಕಾರಾಮ್ ಅವರ ನಿವಾಸದಲ್ಲಿ ಸಂಪೂರ್ಣವಾದ ಸರ್ಚಿಂಗ್ ನಡೆಸ್ತಾ ಇದ್ದಾರೆ. ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಬರೋಬ್ಬರಿ 25 ಕೋಟಿ, 21ರಿಂದ 25 ಕೋಟಿ ಅಂತ ಈಗ ಸಿಗ್ತಿರೋ ಮಾಹಿತಿ, ಅಧಿಕೃತವಾಗಿ ನಂಬರ್ ಗೊತ್ತಾಗಬೇಕು. ಅಷ್ಟು ಹಣ, 20ಕ್ಕೂ ಹೆಚ್ಚು ಕೋಟಿಗಳಷ್ಟು ಹಣ ಬೂತ್ ಬೂತ್ಗೂ ಹಂಚಲ್ಪಟ್ಟಿದೆ. ಬಡವ್ರಿಗೆ ಕೊಡಬೇಕಾಗಿದ್ದು, ಸ್ಕಾಲರ್ಶಿಪ್ ಕೊಡಬೇಕಾಗಿದ್ದು, ಯಾರೋ ರೈತರಿಗೆ ಬೋರ್ವೆಲ್ ಹಾಕ್ಸೋದಕ್ಕೆ ಕೊಡಬೇಕಾಗಿದ್ದ ಹಣ, Valmiki ನಿಗಮದ ಹಣವನ್ನ ಯಾವ ರೀತಿ ದುರ್ಬಳಕೆ ಮಾಡಿದ್ದಾರೆ ಇವರು ಚುನಾವಣೆ ಗೆಲ್ಲೋದಿಕ್ಕೆ ಅನ್ನುವಂಥ ಗಂಭೀರವಾದ ವಿಚಾರ. ಬಹಳ ದಿನಗಳಾಗಿ ಹೋಯ್ತು, ಜನಕ್ಕೆ ಮರ್ತೆ ಹೋಗ್ತಿರಬಹುದು. ಈ ಕೇಸ್ ಅಲ್ಲಿಗೆ ಮುಗೀತು, ನಾಗೇಂದ್ರ ಜಾಮೀನ್ ತಗೊಂಡು ಹೊರಗಡೆ ಬಂದ್ರು. ED ಆಫೀಸರ್ಸೇ ನನಗೆ ಥ್ರೆಟನ್ ಮಾಡಿದ್ರು, CM DCM ಹೆಸರು ಹೇಳೋದಿಕ್ಕೆ ಅಂತ ಗಂಭೀರವಾದ ಆರೋಪನೂ ಮಾಡಿದ್ರು. ಅಲ್ಲಿಗೆ ಮುಗೀತು ಅಂತ ಅಂದುಕೊಂಡಿದ್ರೆ ಹೊಸ ಅಧ್ಯಾಯವನ್ನ ಓಪನ್ ಮಾಡ್ತಿದೆ ಈಗ ED. ನೋಡಿ, Valmiki ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ NT Srinivas Kudligi ಶಾಸಕ ಮನೆ ಮೇಲೂ ಕೂಡ ದಾಳಿಯಾಗಿರೋದು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ನರಸಿಂಹಗಿರಿಯಲ್ಲಿ ಸರ್ಚಿಂಗ್ ನಡೀತಿದೆ, ಬೆಂಗಳೂರಲ್ಲಿ ನಡೀತಾ ಇದೆ. ನಾಗೇಂದ್ರ ಅವ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ಸರ್ಚ್ ಮಾಡ್ತಿದ್ದಾರೆ. ಮತ್ತು PA ಮನೆಯಲ್ಲಿ, ಇದು ಇಂಟ್ರೆಸ್ಟಿಂಗ್, ಗೋವರ್ಧನ್ ನಾಗೇಂದ್ರ ಮಾಜಿ ಸಚಿವ, ಕಾಂಗ್ರೆಸ್ನ MLA Nagendra PA ಮನೆಯಲ್ಲಿ ಭರ್ಜರಿ ಸರ್ಚಿಂಗ್ ಆಪರೇಷನ್. ಒಂದು ಡೈರಿ ಬೇರೆ ಸಿಕ್ಕಿದೆಯಂತೆ. ಆ ಡೈರಿ ಅತ್ಯಂತ ಮಹತ್ವದ ಸಾಕ್ಷಿ ಈ ಕೇಸಲ್ಲಿ ಅನ್ನುವಂಥ ಚರ್ಚೆ ಕೂಡ ಆಗ್ತಾ ಇದೆ. ಚೀಟಿಗಳನ್ನ ವಶಪಡಿಸ್ಕೊಂಡಿದೆ ED. ಇವತ್ತು ಅಂತಲ್ಲ, ಹಿಂದೆನೆ ವಶಪಡಿಸ್ಕೊಂಡಿತ್ತು. ಹಿಂದೆ ದಾಳಿ ಮಾಡಿದಾಗಲೇ ಚೀಟಿಗಳು ವಿತ್ ಡಾಕ್ಯುಮೆಂಟ್ಸ್ ಎಲ್ಲವೂ ನಮಗ್ ಬಳಿ ಇದೆ. ಇಡಿಯಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿರೋದಕ್ಕೆ ಸಾಕ್ಷ್ಯ ಸಿಕ್ಕಿದೆ ಅಂತ ED ಹೇಳಿತ್ತು. ಮತ್ತು ಡಿಜಿಟಲ್ ಸಾಕ್ಷ್ಯ, ಮೊಬೈಲಲ್ಲಿ ಯಾವ ರೀತಿ ಇದ್ರ ಬಗ್ಗೆ ಬೇರೆ ಬೇರೆ ಬೂತ್ ಲೆವೆಲಲ್ಲಿ ಹಣ ಹಂಚುವ ಬಗ್ಗೆ ಸಾಕ್ಷಿಗಳು ಸಿಕ್ಕಿವೆ ಅನ್ನೋದನ್ನೂ ಕೂಡ ಹೇಳಿತ್ತು. ಮೊಬೈಲನ್ನ ನಾಶಪಡಿಸಿದ್ರು, ಆರೋಪ ಇದ್ದಿದ್ದು 2-3 ಮೊಬೈಲ್ಗಳನ್ನು ನಾಶಪಡಿಸಲಾಗಿದೆ ಅಂತ. ಸೊ ಜಸ್ಟ್ ಲೈಕ್ ಈ ಕೇಜ್ರಿವಾಲ್ ಅವ್ರ ಕೇಸ್ ಆಯ್ತಲ್ಲ, ಹಣ ಅಲ್ಲಿ ಗೋವಾ ಕಳಿಸಿದ್ರಂತೆ, ನೂರಾರು ಮೊಬೈಲ್ಗಳನ್ನ ನಾಶಪಡಿಸಿದ್ರಂತೆ. ಇದೇ ಥರದಲ್ಲಿ ಇಲ್ಲಿ ಹಣವನ್ನ ಎಲೆಕ್ಷನ್ಗೆ ಬಳ್ಳಾರಿ, ಬೆಂಗಳೂರು ಮತ್ತು ಆ ಕಡೆ ಪಕ್ಕದ ತೆಲಂಗಾಣಕ್ಕೆ ಕಳಿಸ್ಕೊಡ್ಲಾಗಿದೆ ಅನ್ನುವಂಥ ವಿಚಾರ, ಗಂಭೀರವಾದ ವಿಚಾರ, ಆರೋಪ ಕೇಳಿಬಂದಿತ್ತು. ಈಗ ED ತನಗೆ ಏನೇನು ಸಾಕ್ಷಿಗಳು ಸಿಕ್ಕಿದೆ ಅನ್ನೋದರ ಆಧಾರದಲ್ಲಿ ಕೋರ್ಟ್ ಮುಂದೆ ಎಲ್ಲವನ್ನ ಇರಿಸ್ತಾ ಬಂದಿದೆ. ಈಗ ರೇಡ್ ಆಗಿದೆ. 3 MLAಗಳು ಮತ್ತು ಸಂಸದರು ಸೇರಿದಂತೆ ಕಾಂಗ್ರೆಸ್ನ ಜನಪ್ರತಿನಿಧಿಗಳಿಗೆ ಕಾದಿದೆಯ ಆಘಾತ. ಈಗಲೇ ಕೊಟ್ಟಿದೆ ಶಾಕು. ನಿರಂತರವಾಗಿ 4 ಗಂಟೆಗಳಿಂದ ವಿಚಾರಣೆ ನಡೆಸ್ತಾ ಇದ್ದಾರೆ. ಆ ಡೈರಿಯಲ್ಲಿ ಸಿಕ್ಕಿರುವಂತಹ ಸಾಕ್ಷಿ ಆಧಾರದಲ್ಲಿಯೇ ED ಪ್ರಶ್ನೆ ಕೇಳ್ತಾ ಇದೆ. ಈಗ ನನಗೇನೂ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅನ್ನೋದು ಬಿಟ್ರೆ ಕೈ MLAಗಳು ಬೇರೆ ಏನೂ ಉತ್ತರ ಕೊಡ್ತಿಲ್ವಂತೆ. ಆದರೆ ಪಾಯಿಂಟ್ ಇರೋದು ಎಲ್ಲಿ ಅಂತ ಕೇಳಿದ್ರೆ, ED ಈಗಾಗಲೇ ಯಾರ್ಯಾರಿಗೆ ಲಿಂಕ್ ಇದೆ, ಇದು ಫೇಕ್ ಅಕೌಂಟ್ಗಳಿಗೆ ದುಡ್ಡು ಹೋಯ್ತು, ಫೇಕ್ ಅಕೌಂಟ್ಗಳಿಗೆ ದುಡ್ಡು ಹೋಗಿ ಅಲ್ಲಿಂದ ಡ್ರಾ ಮಾಡಿಕೊಂಡು ಎಲ್ಲವನ್ನ ನೋಡಿತ್ತು. ಈಗ BJPಯವರು ಆರೋಪ ಮಾಡ್ತಿರೋದೇನು ಅಂತ ಕೇಳಿದ್ರೆ, ಇದು ದೊಡ್ಡವರ ಆಶೀರ್ವಾದದಿಂದ ನಡೆದಿರೋ ಸ್ಕ್ಯಾಮು, ಒಬ್ರು ಇಬ್ರು ಯಾರೋ ಅಲ್ಲಿ ಲೋಕಲ್ ಆಗಿ ಮಾಡಿರೋದಲ್ಲ ಅಥವಾ MLAಗಳಿಗೆ ಸಂಬಂಧಪಟ್ಟದ್ದು ಅಲ್ಲ, ಅಂದ್ರೆ ಅವ್ರಿಗಷ್ಟೇ ಸಂಬಂಧಪಟ್ಟಿದ್ದಲ್ಲ ಅಂತ ಆರೋಪ ಮಾಡ್ತಿದ್ದಾರೆ. ಆ ಆಯಾಮದಲ್ಲಿ ಈಗ ತೆರೆದುಕೊಳ್ಳತ್ತ ಹೊಸ ದಾರಿ.
ಏನದು ಅಂತ ಕೇಳಿದ್ರೆ ಆರ್ಥಿಕ ಇಲಾಖೆ. ಆರ್ಥಿಕ ಇಲಾಖೆ ಯಾರ ಅಂಡರ್ ಇದೆ? CM under ಇದೆ, ಅವರೇ ಹಣಕಾಸು ಸಚಿವರು. ಆರ್ಥಿಕ ಇಲಾಖೆಯ ಒಪ್ಪಿಗೆ ಇಲ್ಲದೆ ಇಷ್ಟು ದೊಡ್ಡ ಮೊತ್ತವನ್ನ ನಿಗಮದಿಂದ ಡ್ರಾ ಮಾಡೋಕ್ ಸಾಧ್ಯನಾ ಅನ್ನೋದೊಂದು ಪ್ರಶ್ನೆ ಬಂದಿತ್ತು. ಅದಕ್ಕೂ ಉತ್ತರವಾಗಿ ಸರ್ಕಾರದ ಸಮಜಾಯಿಷಿ ಏನಾಗಿತ್ತು, ಒಂದು ಸಲ ಇಲಾಖೆಯಿಂದ ನಿಗಮಕ್ಕೆ ಹಣ ರಿಲೀಸ್ ಆಗಿಬಿಟ್ರೆ ಆಮೇಲೆ ಅವ್ರು ಎಲ್ಲೆಲ್ಲಿ ಖರ್ಚು ಮಾಡ್ಕೊಳ್ತಾರೆ ಅನ್ನೋದು ಗೊತ್ತಾಗಲ್ಲ, ಅದು ಅಧಿಕಾರಿಗಳ ತಪ್ಪು, ಅವರ ಭ್ರಷ್ಟಾಚಾರ ಅಕ್ರಮದಿಂದ ಆಗತ್ತೆ, ಅದು ಸರ್ಕಾರಕ್ಕೂ ಇದಕ್ಕೂ ಸಂಬಂಧ ಇರಲ್ಲ, ರಿಲೀಸ್ ಮಾಡಿದ್ಮೇಲೆ ಎಲ್ಲಿ ಹೋಗತ್ತೋ ಅನ್ನೋ ಥರದಲ್ಲಿ ಹೇಳಿದ್ರಲ್ವಾ. ಆದ್ರೆ ಅಲ್ಲ ಮತ್ತಷ್ಟು ವಿಚಾರಗಳು ತೆರೆದುಕೊಳ್ತವೆ. ಏನಂತ, ಫಸ್ಟು ಹಣ ರಿಲೀಸ್ ಆಗಿರಲ್ಲ, ಯಾಕಂದ್ರೆ ಹಳೆಯದನ್ನ ಇನ್ನೂ ಕ್ಲಿಯರ್ ಮಾಡಿಲ್ಲ, ಖರ್ಚು ಎಲ್ಲೆಲ್ಲಿ ಮಾಡಿದ್ದಾರೆ ಅನ್ನೋದೆಲ್ಲ ಕ್ಲಿಯರೆನ್ಸ್ ಸಿಗಬೇಕಲ್ವಾ. ಅದು ಸಿಗದೆ ಕೆಲವು ತಿಂಗಳ ಕಾಲ ಹೋಲ್ಡ್ ಆಗಿತ್ತು. ಆಮೇಲೆ ಏಕಾಏಕಿಯಾಗಿ ಎಲೆಕ್ಷನ್ ಇನ್ನೇನು ಶುರು ಆಗತ್ತೆ ಅನ್ನೋ ಸಮಯದಲ್ಲಿ ರಿಲೀಸ್ ಆಯಿತು ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಇದಕ್ಕಂತೂ ಸಾಕ್ಷಿ ಈಸಿಯಾಗಿ ಸಿಗುತ್ತೆ, ಬ್ಯಾಂಕ್ ಟ್ರಾನ್ಸಾಕ್ಷನ್ನು ಮತ್ತು ಅಲ್ಲಿನ ಚಟುವಟಿಕೆಗಳಲ್ಲಿ ಈಸಿಯಾಗಿ ಇದನ್ನೆಲ್ಲ ಕಂಡುಹಿಡಿಬಹುದು. ಹಾಗಾದ್ರೆ ಇವರು ಯೂಸ್ ಮಾಡಿಲ್ಲ, ನಿಗಮದ ದುಡ್ಡು ಫಲಾನುಭವಿಗಳಿಗೆ ಹೋಗ್ತಾ ಇಲ್ಲ, ಸುಮಾರು ದಿನಗಳಿಂದ ಹೋಗಿರ್ಲಿಲ್ಲ. ಆ ದುಡ್ಡು ಬೇರೆ ಬೇರೆ ಸ್ಕೀಮ್ಗಳಿಗೆ ಹೋಗ್ಬೇಕಾಗಿರೋದು ನೀವು ಸರಿಯಾಗಿ ಯೂಸ್ ಮಾಡಿಲ್ಲ, ಯುಟಿಲೈಸ್ ಮಾಡಿಲ್ಲ ಅಂತ ರಿಲೀಸ್ ಮಾಡದೆ ಪೆಂಡಿಂಗ್ ಅಲ್ಲಿ ಇಟ್ಕೊಂಡವರು ಆಮೇಲೆ ಎಲ್ಲ ಒಂದೇ ಸಲ ಹೆಂಗ್ ರಿಲೀಸ್ ಮಾಡಿದ್ರು ಅನ್ನುವಂಥ ಒಂದು ಗಂಭೀರವಾದ ವಿಚಾರ ಬಂದಿತ್ತು. ಈಗ ಇದೆಲ್ಲವನ್ನೂ ಕೂಡ ಹಿಡಿದೆಳೆಯಬಹುದು ED. ಅಕಸ್ಮಾತ್ ಆ ರೀತಿ ಆದ್ರೆ ಬಿಜೆಪಿ ಅವರು ಆರೋಪ ಮಾಡ್ತಿರೋದಂತೂ ನೇರವಾಗಿದ್ದು Siddaramaiah ನವರೇ ಮಾಡಿಸಿರೋದು ಅಂತ. ಅಂದ್ರೆ ಆರ್ಥಿಕ ಇಲಾಖೆಗೆ ಗೊತ್ತಿಲ್ಲದೆ ಇದಾಗಕ್ ಸಾಧ್ಯ ಇಲ್ಲ, ಕೆಲವು IAS ಆಫೀಸರ್ಗಳಿಗೆ ಗೊತ್ತಿಲ್ಲದೆ ಇದು ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಸೊ IAS ಆಫೀಸರ್ಗಳ ಮೂಲಕ ಎಲ್ಲ ಕ್ಲಿಯರ್ ಮಾಡಿಸಲಾಗಿದೆ ದೊಡ್ಡವರಿಂದ ಅಂತ ಗಂಭೀರವಾದ ಆರೋಪ ಬಿಜೆಪಿಗರು ಮಾಡಿದ್ರು. ನೆನಪು ಮಾಡ್ಕೊಳ್ಳೋದಾದ್ರೆ ನಾವು ಈಗ MLAಗಳಿಗೆ ಬಿಸಿ ಮುಟ್ಟಿದೆ, ಅಲ್ಲಿಂದ ಇನ್ನೆಲ್ಲೆಲ್ಲಿಗೆ ಹೋಗುತ್ತೆ ಅಂತ ನೋಡಬೇಕು. ಚೀಟಿಯ ಸಾಕ್ಷಿ, ಮೊಬೈಲ್ ಡಿಜಿಟಲ್ ಸಾಕ್ಷಿ ಮತ್ತು ಡೈರಿಯಲ್ಲಿ ಸಿಕ್ಕಿರುವಂತಹ ಸಾಕ್ಷಿ. Siddaramaiah ನವರು ಶತಾಯಗತಾಯ ನಾಗೇಂದ್ರ ಅವ್ರನ್ನ ವಾಪಸ್ ತಗೊಂಡೇ ತಗೊಳ್ತೀನಿ ಅನ್ನೋ ರೀತಿಯಲ್ಲಿ ಹಠಕ್ಕೆ ಬಿದ್ದಂಗೆ ಕಾಣಿಸ್ತಿದೆ. ಯಾಕಂದ್ರೆ ಓಪನ್ ಆಗಿ ಹೇಳಿದ್ದಾರೆ ನಾಗೇಂದ್ರ ಅವ್ರನ್ನ ವಾಪಸ್ ತಗೊಳ್ಬೇಕು ಅಂತ. ನಾಗೇಂದ್ರ ಅವ್ರನ್ನ ಸಂಪುಟಕ್ಕೆ ಸೇರಿಸ್ಕೊಳ್ಳುವಂಥ ಮಾತುಗಳನ್ನು ಅವರೇ ಆಡಿದ್ರು. ಮೊನ್ನೆ ಡೆಲ್ಲಿಗೆಲ್ಲ ಹೋಗಿ ಬಂದಾಗ್ಲೂ ಕೂಡ ಅದೇ ಚರ್ಚೆ ಆಯ್ತು, ನಾಗೇಂದ್ರ ಅವರು ವಾಪಸ್ ಬರ್ತಾರೆ ಈಗ ಕ್ಯಾಬಿನೆಟ್ ಸರ್ಜರಿ ಆದ್ರೆ ಅಂತ. ಬೇರೆಯವರು ಕೊಡ್ತಾರೋ ಬಿಡ್ತಾರೋ, ನಾಗೇಂದ್ರ ಅವ್ರನ್ನ ಒಬ್ಬರನ್ನಾದ್ರೂ ವಾಪಸ್ ಸೇರಿಸ್ಕೊಳ್ಳೋ ಮನಸ್ಸೆಲ್ಲ ಇದೆ Siddaramaiah ನವ್ರಿಗೆ. ಅದೇನ್ ಕರ್ಟಸಿನೋ, ಅವರೊಬ್ಬರೇ ಸಿಕ್ಕಾಕೊಂಡ್ರಲ್ಲ ಅನ್ನೋ ರೀತಿಯಲ್ಲಿ ಅವ್ರ ಮೇಲೆ ಅನುಕಂಪನೋ ಅನ್ನೋ ಥರನೂ ಕೂಡ ಆರೋಪಗಳು ಕೇಳಿ ಬಂದ್ವು. ಪಾಪ ನಾಗೇಂದ್ರ ಅವ್ರು ಒಬ್ಬರೇ ಮಾಡಿದ್ದಾರ ತಪ್ಪು, ತುಂಬಾ ಜನ ತಿಂದು ಅವರೊಬ್ರು ಬಾಯಿಗೆ ಒರೆಸಿದ್ರೆ ಹೆಂಗೆ ಅಂತ ಅನ್ನೋ ತನಕ ಬಿಜೆಪಿ ಅವರು ಆರೋಪ ಮಾಡಿದ್ದಾರೆ. ನಾಗೇಂದ್ರ ಅವರು ಲಾಕ್ ಆಗಿ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಅವ್ರಿಗೆ ರಿಲೀಫ್ ಸಿಕ್ಕಿತ್ತು. ಈಗ ED ಮತ್ತೆ ಶುರು ಮಾಡಿದೆ ಕಾರ್ಯಾಚರಣೆಯನ್ನ. ಯಾರ್ಯಾರು ಬುಡಕ್ಕೆ ಹೋಗುತ್ತೆ ಇದು ಅನ್ನೋದನ್ನ ಕಾದು ನೋಡಬೇಕು.
Shriramulu ಅವರಿಂದ ಹಿಡಿದು ಬಿಜೆಪಿ ಮತ್ತೆ ಅಖಾಡಕ್ಕಿಳಿದಿದ್ದು, ಇಲ್ಲಿ ಯಾವ ರೀತಿ ಒಂದೊಂದು ಊರಿಗೆ ಹಣವನ್ನು ಕಂತೆ ಕಂತೆ ಕಳಿಸ್ಕೊಡ್ಲಾಗಿದೆ, ಬಡವರಿಗೆ ಹಂಚಬೇಕಾಗಿದ್ದ ದುಡ್ಡಲ್ಲಿ ಹೆಂಗೆ ಎಲೆಕ್ಷನ್ ಮಾಡಿದೆ ಅನ್ನುವಂಥ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆ. ಇದು ಬಹಳ ಗಂಭೀರವಾದ ಕೇಸು, ಬಹಳ ಆಳ ಅಗಲ ಇರುವಂಥ ಕೇಸು. ಸದ್ಯಕ್ಕೆ ಸದ್ದೇ ಇರಲಿಲ್ಲ, ಈಗ ಮತ್ತೆ ಇಡಿ ಆಘಾತವನ್ನು ಕೊಟ್ಟಿದೆ ಸಿದ್ದು ಸರ್ಕಾರಕ್ಕೆ. ಕಾದ್ ನೋಡಬೇಕು. ಈಗ ಸಿಕ್ಕಿರುವಂತಹ ಸಾಕ್ಷಿಗಳು, ಪೂರಕವಾದಂಥ ವಿಚಾರಗಳು, ಅದಕ್ಕೆ ಉತ್ತರಿಸದೆ ಹೋದರೆ, ಅವಶ್ಯಕತೆ ಬಿದ್ದರೆ ಅರೆಸ್ಟ್ ಮಾಡುವಂಥ ಎಲ್ಲ ಸಾಧ್ಯತೆ ಇರುತ್ತೆ. ಇವ್ರು ನಾವು ಕೇಳಿದ ಪ್ರಶ್ನೆಗೆ ಸಮಂಜಸವಾದ ಉತ್ತರ ಕೊಡ್ತಿಲ್ಲ, ಸಹಕರಿಸ್ತಿಲ್ಲ. ನಮಗೆ ಇಲ್ಲಿ ಇದೆಯಪ್ಪ, ನೀವು ಗೊತ್ತಿಲ್ಲ ಗೊತ್ತಿಲ್ಲ ಅಂತೀರಿ MLAಗಳು, ಬಟ್ ನಮಗೆ ಏನೋ ಇದೆ ಲಿಂಕ್ ಆಗುವಂಥದ್ದು. ನಿಮ್ಗೆ ಲಿಂಕ್ ಆಗುವಂಥದ್ದು ಇರೋದಕ್ಕೆ ಅಲ್ವಾ ರೇಡ್ ಮಾಡಿದ್ದು, ಲಿಂಕ್ ಆಗುವಂಥದ್ದಿದೆ. ಇದೇನು ಅಂತ ನೀವು ಉತ್ತರ ಕೊಡದೆ ಹೋದ್ರೆ ನಮಗೆ ಬಾಯಿ ಬಿಡಿಸೋಕೆ ಗೊತ್ತು ಅಂತ ವಶಕ್ಕೆ ಪಡೆಯುವ ಚಾನ್ಸಸ್ ಇರುತ್ತೆ. ಆ ಸಾಧ್ಯತೆಗಳ ಬಗ್ಗೆ ಕೂಡ ಈಗ ಚರ್ಚೆ ಆಗ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.